ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ವಿದ್ಯೆ ಹಾಗೂ ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ಯಾ ರಾಶಿಯವರ ಮೇ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ತಾ ಇದ್ದೀವಿ. ಇನ್ನು ಕನ್ಯಾ ರಾಶಿಯವ್ರಿಗೆ ಈ ಒಂದು ವ್ಯಕ್ತಿಗಳಿಗೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂಥದ್ದಾಗಿರ್ತದೆ. ವೃತ್ತಿಯ ವಿಷಯದಲ್ಲಿ ಈ ತಿಂಗಳು ಮಿಶ್ರಮ ಫಲಿತಾಂಶಗಳು ಅನ್ನುವಂಥದ್ದಿದೆ. ಉದ್ಯೋಗಿಗಳಿಗೆ ತಿಂಗಳ ಆರಂಭದಲ್ಲಿ ತೊಂದರೆಗಳು ಉಂಟಾಗಬಹುದು. 10ನೆಯ ಮನೆಯ ಅಧಿಪತಿ ಬುಧನು 8ನೆಯ ಮನೆಯಲ್ಲಿ ಹಿಮ್ಮುಖವಾಗಿ ಇರೋದ್ರಿಂದಾಗಿ ಇದು ನಿಮ್ಮ ಕೆಲಸದ ಬಗ್ಗೆ ಅತೃಪ್ತಿಯನ್ನ ಉಂಟು ಮಾಡುತ್ತದೆ. ಈ ಒಂದು ಗ್ರಹಸ್ಥಿತಿಯಿಂದಾಗಿ ನಿಮಗೆ ನೀವು ಮಾಡುವಂಥ ಕೆಲಸದಲ್ಲಿಯೇ ನಿಮಗೆ ಅತೃಪ್ತಿದಾಯಕವಾಗಿರುವಂತಹದ್ದಾಗ್ತದೆ. ಇದು ನಿಮ್ಮ ಕೆಲಸದ ಬಗ್ಗೆ ಒಂದು ಅತೃಪ್ತಿಯನ್ನು ಉಂಟು ಮಾಡುವುದರ ಜೊತೆಗೆ ನಿಮ್ಮ ಕೆಲಸಕ್ಕೆ ಬೇಕಾಗಿರುವಂಥ ಶಿಸ್ತನ್ನು ನೀವು ನೀಡಬೇಕಾಗತ್ತೆ. ನಿಮ್ಮ ಒಂದು ಕೆಲಸದ ಶಿಸ್ತು ಅನ್ನುವಂಥದ್ದು ಬೇಕು. ಹಾಗೆಯೇ ನಿಮ್ಮ ಕಾರ್ಯಕ್ಕೆ ಹೆಚ್ಚು ಗಮನವನ್ನು ನೀಡಿ ಮತ್ತು ಗೊಂದಲವನ್ನು ತಪ್ಪಿಸ್ಕೊಳ್ಬೇಕಾಗತ್ತೆ. ನೀವು ಹೆಚ್ಚು ಅದರ ಮೇಲೆ ಕಾನ್ಸಂಟ್ರೇಷನ್ ಹಾಗೂ ಗಮನವನ್ನು ಹರಿಸಿ ಅದರ ಮೇಲೆ ಒಂದು ಶಿಸ್ತುಬದ್ಧಂತಹ ಡಿಸಿಪ್ಲಿನ್ ಆಗಿರುವಂತಹ ಒಂದು ವರ್ಕನ್ನು ಮಾಡಿದಾಗ ಅದರಲ್ಲಿ ನೀವು ಗೆಲ್ಲುವಂಥದ್ದಾಗ್ತದೆ. ಹಾಗೂ ಇನ್ನು ನೀವು ನಿಮ್ಮ ಕೆಲಸದ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಬೇಕಾಗುತ್ತೆ. ಭವಿಷ್ಯದಲ್ಲಿ ಅನುಕೂಲಕರವಾದಂಥ ಫಲಿತಾಂಶಗಳನ್ನು ನೋಡ್ತೀರಿ. ವ್ಯಾಪಾರಸ್ಥರು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ತಿಂಗಳ ಆರಂಭದಲ್ಲಿ ರಾಹು ನಿಮ್ಮ 7ನೆಯ ಮನೆಯಲ್ಲಿ ಶುಕ್ರನೊಂದಿಗೆ ಸೂರ್ಯಗ್ರಹದ ಇರೋದ್ರಿಂದಾಗಿ ಇದು ದೋಷ ರೂಪವಾಗಿರುತ್ತದೆ. ಮತ್ತು ಬುಧ ಕೂಡಲೇ ಆ ಮನೆಯಲ್ಲಿಯೇ ಇರೋದ್ರಿಂದಾಗಿ ಅಲ್ಲಿ ಶುಕ್ರ ಮತ್ತು ಬುಧರು ಇಬ್ಬರು ಬಂಧಿತರಾಗಿರ್ತಾರೆ ಮತ್ತು ಶುಕ್ರ ಕೂಡ ಹಿಮ್ಮುಖವಾಗಿರ್ತಾನೆ. ಇದರಿಂದ ನೀವು ಯಾವುದೇ ಪ್ರಮುಖ ವ್ಯವಹಾರಿಕ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕ್ಕಾಗೋದಿಲ್ಲ ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ. ಇನ್ನು ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತಯಾರು ನಡೆಸ್ತಿರುವಂಥವ್ರು ಈ ತಿಂಗಳು ಲಾಭದಾಯಕವಾಗಿರುವಂಥದ್ದು. ನಿಮ್ಮ ಕಠಿಣ ಪರಿಶ್ರಮದ ಲಾಭವನ್ನು ಪಡೆಯಲು ಮತ್ತು ಅತ್ಯುತ್ತಮ ಪರೀಕ್ಷೆಗಳ ಮೂಲಕ ಉತ್ತಮ ಸ್ಥಾನಗಳನ್ನು ಆಯ್ಕೆಯಾಗಲು ಈಗ ನಿಮಗೆ ಉತ್ತಮ ಅವಕಾಶಗಳಿದೆ. ಈ ತಿಂಗಳು ಬಹಳ ಅನುಕೂಲಕರವಾಗಿರುವಂಥದ್ದು ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಇದಾಗಿರುವಂಥವ್ರಿಗೆ.
ಈಗ ನಿಮಗೆ ಒಳ್ಳೆದಾಗದಂತಹ ಕಾಲಗಳಿರೋದ್ರಿಂದಾಗಿ ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ. ಇನ್ನು 9ನೇ ಮನೆಯಲ್ಲಿ ಕುಳಿತಾಗ ಗುರುವು ನಿಮಗೆ 2ನೇ ಮನೆಯಲ್ಲಿ ಹಿಮ್ಮುಖನೊಂದಿಗೆ ಬುಧನೊಂದಿಗೆ ನೋಡ್ತಾ ಇರ್ತಾನೆ. ಇದು ನಿಮಗೆ ನಿಮ್ಮ ಮಾತುಗಳು ಅನ್ನುವಂಥದ್ದು ಪ್ರೀತಿ ಅಥವಾ ತರ್ಕಬದ್ಧವಾಗಿ ತುಂಬಿರುವಂಥದ್ದಾಗ್ತದೆ. ಈ ಗ್ರಹ ಸ್ಥಿತಿಯಿಂದಾಗಿ ನಿಮ್ಮ ಮಾತುಗಳು ಅನ್ನುವಂಥದ್ದು ಪ್ರೀತಿ ಹಾಗೂ ತರ್ಕಬದ್ಧವಾದಂತಹದ್ದಾಗಿರುವಂಥದ್ದಾಗಿರ್ತದೆ. ಇನ್ನು ಕುಟುಂಬ ಸದಸ್ಯರು ನಿಮ್ಮನ್ನು ಇಷ್ಟಪಡುವಂತಹ ರೀತಿಯಾಗಿ ನಿಮ್ಮ ಒಂದು ಹಾವಭಾವ, ಮಾತುಗಾರಿಕೆ ಅನ್ನುವಂಥದ್ದು ಇರ್ತದೆ. ನೀವು ಪ್ರಯಾಣಕ್ಕೆ ಸಂಬಂಧಿಸಿದರೆ, ಇನ್ನು ಪ್ರಯಾಣದ ಸಂಬಂಧಿಸಿದಂತಾದರೆ ಈ ತಿಂಗಳ ಆರಂಭವು ಕಷ್ಟಕರವಾಗಿರ್ತದೆ. ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತೆ. ಇದರಿಂದಾಗಿ ನೀವು ನಿಮ್ಮ ಪ್ರೀತಿ ಪಾತ್ರರ ಹೃದಯವನ್ನು ಏನಾದರೂ ಒಂದು ಚುಚ್ಚು ಮಾತುಗಳಿಂದ ಅಥವಾ ನಿಮ್ಮ ಒಂದು ಕಟುವಾದಂತಹ ಮಾತುಗಳಿಂದ ನೋವಾಗುವಂಥದ್ದಾಗ್ತದೆ ಅವರಿಗೆ. ಇನ್ನು ವಿವಾಹಿತರಾಗಿದ್ದರೆ ಈ ತಿಂಗಳು ಸ್ವಲ್ಪ ಕಷ್ಟಕರವಾಗಿರ್ತದೆ. ಯಾಕೆಂದರೆ ರಾಹು, ಸೂರ್ಯ ಮತ್ತು ಶುಕ್ರರು ನಿಮ್ಮ ಪಾಲುದಾರಿಕೆಯಲ್ಲಿ ಒಂದು ಕಡೆ ಇನ್ನು ಉತ್ಸಾಹವನ್ನು ತೇಜಸ್ಗೊಳಿಸುವಂತರಾಗಿರ್ತಾರೆ. ಆದರೆ ಅವರ ಪರಸ್ಪರ ವಿವಾದಗಳು ಮತ್ತು ಘರ್ಷಣೆಗಳ ಪರಿಸ್ಥಿತಿಯ ಸಹ ನಿಮಗೆ ಸೃಷ್ಟಿಯಾಗುವಂತಹ ರೀತಿಯಾಗಿ ಮಾಡ್ತಾರೆ. ಮಂಗಳ ಮತ್ತು ಶನಿ 6ನೇ ಮನೆಯಲ್ಲಿರೋದ್ರಿಂದಾಗಿ, ಗುರು ಮತ್ತು ಬುಧರು 8ನೇ ಮನೆಯಲ್ಲಿರೋದ್ರಿಂದಾಗಿ ಅನಿರೀಕ್ಷಿತವಾದಂತಹ ಖರ್ಚುಗಳು, ವ್ಯವಹಾರಗಳಲ್ಲಿ ಹೆಚ್ಚಾಗಿ ಅಪಾಯವಿರುವುದರಿಂದಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿಗೆ ಹಾನಿ ಉಂಟಾಗಬಹುದಾದಂತಹ ಸಾಧ್ಯತೆಗಳು ಹೆಚ್ಚಿನದಾಗಿದೆ. ಆದ್ದರಿಂದಾಗಿ ನೀವು ಈ ತಿಂಗಳಿನಲ್ಲಿ ತೀವ್ರವಾದಂಗೆ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಇಡೀ ತಿಂಗಳು ನಿಮ್ಮ ರಾಶಿಯಲ್ಲಿ ಕೇತು ಇರೋದ್ರಿಂದ ಕಾರಣದಿಂದ ಈ ತಿಂಗಳು ನಿಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಸ್ವಲ್ಪ ಜಾಗೃತಿಯನ್ನು ವಹಿಸಬೇಕಾಗುತ್ತೆ. ಹೊಟ್ಟೆಗೆ ತೊಂದರೆ ಪಟ್ಟಂತಹದ್ದು ಹೊರತುಪಡಿಸಿ ನೀವು ಬೆನ್ನು ನೋವು, ಕೀಲು ಮೂಳೆ ನೋವು, ಕೈಕಾಲು ನೋವು ಮತ್ತು ಜ್ವರ ಈ ರೀತಿಯಾಗಿ ಒಂದು ಬಳಲುವಂಥ ಪರಿಸ್ಥಿತಿಗಳು. ಪರಿಹಾರ ಏನು ಮಾಡಬಹುದು ಅಂದರೆ, ಬುಧವಾರದ ದಿನದಂದು ನಿಮ್ಮ ಸ್ವಂತ ಕೈಗಳಿಂದ ನಿಮ್ಮ ತಾಯಿಯ ಹಸುವಿಗೆ, ಅಂದರೆ ಹಸು ಕರು ಹಾಕಿರುವಂತಹ ಹಸುವಿಗೆ ಈ ಒಂದು ಹಾಲಿನಿಂದ ಮಾಡಿದಂಥದ್ದು ಏನಾದರೂ ಪದಾರ್ಥಗಳನ್ನು ಅಥವಾ ಹಸಿಯ ಸೊಪ್ಪುಗಳನ್ನು ನೀಡೋದ್ರಿಂದಾಗಿ, ಕಾಳುಗಳನ್ನು ನೀಡೋದ್ರಿಂದಾಗಿ ಧಾನ್ಯ ತಿನ್ನೋದಕ್ಕೆ ಹಸುಗೆ ಬಹಳಷ್ಟು ಅನುಕೂಲ ಅನ್ನೋದು ಆಗ್ತಾ ಹೋಗ್ತದೆ. ಈ ವಿಧವಾಗಿತ್ತು ಈ ಒಂದು ಕನ್ಯಾ ರಾಶಿಯವರ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಅಂತದ್ದು. ನೀವು ಕೂಡ ನಿಮ್ಮ ರಾಶಿದು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.